ಹಾಯ್, ನಮಸ್ಕಾರ, ಹೇಗಿದ್ದೀರಾ? ಸ್ವಲ್ಪ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಇವತ್ತು. ಮತ್ತೆ ಬೆಳಗ್ಗೆ ನೀವು ಕೂಡ ನೋಡಿದ್ರ ಟ್ರೇಲರ್ನ, ಹೇಗಿತ್ತು? ರಿಷಿ ಗೌಡ ಗಿಲ್ಲಿಗೆ ಹೊಡೆದಿರೋದು. First of all, Bigg Boss ಮನೆ ಒಳಗೆ, ಅವ್ರ ಮನೆ ಒಳಗೆ ಕಾಲಿಡಬೇಕಾದ್ರೆ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಒಂದು ಪುಸ್ತಕ ಕೊಡ್ತಾರೆ, ಓದಿ ಸೈನ್ ಹಾಕಿ ಅಂತ. ಅದರಲ್ಲಿ ಫಸ್ಟ್ ಬರೋದೇ ಮ್ಯಾನ್ ಹ್ಯಾಂಡಲಿಂಗ್ ಅನ್ನ ನಿಷೇಧ ಮಾಡಲಾಗಿದೆ, ನೋ ಮ್ಯಾನ್ ಹ್ಯಾಂಡಲಿಂಗ್ ಅಂತ. ಅದು ಬಿಗ್ ಬಾಸ್ ಮನೆ ಒಳಗಲ್ಲ, ಎಲ್ಲೂ ಕೂಡ ಹಾಗೆ ಆಗ್ಕೂಡ್ದು ಬಿಡಿ ಅದು. ಲಾಸ್ಟ್ ಟೈಮ್ ಇದೇ ವಿಷಯಕ್ಕೆ ಜಗದೀಶ್ ಮತ್ತೆ ರಂಜಿತ್ ಎಲ್ಲ ಜಗಳ ಆಡ್ಕೊಂಡಿದ್ರು. ರಂಜಿತ್ನ ಆರಂಭದಲ್ಲೇ ಕಳ್ಸಿದ್ರು ಹೊರಗೆ. ಇರ್ಲಿ, ಅದೆಲ್ಲ ಹಳೆ ವಿಚಾರ. ಇಲ್ಲಿ ರಿಷಿ ಗೌಡ ಅಂದ್ರೆ ಒಂದು ಹುಡುಗಿ ಒಂದು ಹುಡ್ಗಂಗ್ ಹೊಡೆದಿರೋದು, ಇದನ್ನ ಅಷ್ಟೊಂದು ಗಂಭೀರವಾಗಿ ತಗೊಳ್ಬೇಕಾ? ಸಿಟ್ಟಲ್ಲೇನೋ ಹೊಡೆದಿದ್ದಾಳ್ ಬಿಡು, ಅದಕ್ಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಬೇಕಾ ಅದನ್ನ ಅಂತ ನೋಡೋದಾದ್ರೆ ಡೆಫಿನೆಟ್ಲಿ ಎಸ್. ಮ್ಯಾನ್ ಹ್ಯಾಂಡಲಿಂಗ್ ಅಂದ್ರೆ ಮ್ಯಾನ್ ಹ್ಯಾಂಡಲಿಂಗ್ ಅಷ್ಟೇ. ಹೊಡೆದಿರೋದನ್ನ ಹೊಡೆದಿರೋ ತರ ತಗೋಬೇಕು. ಹುಡುಗ ಹುಡುಗಿಗೆ ಹೊಡೆದ್ನೋ, ಹುಡುಗಿ ಹುಡ್ಗಂಗ್ ಹೊಡೆದ್ನೋ ಅನ್ನೋದು ತಗೊಂಡ್ರೆ ಇನ್ನು ಯಾವ ಕಾಲದಲ್ಲಿದ್ದೀವಿ? ಯಾಕಂದ್ರೆ ಇದೇ ಹೆಣ್ಮಕ್ಳು ನಾವುಗಳು ಏನ್ ಕೇಳ್ತೀವಿ, ನಾವೆಲ್ಲದರಲ್ಲೂ ಸಮವಾಗಿದ್ದೀವಿ. ಗೇಮ್ ಅಂತ ಬಂದಾಗ ಓಕೆ, ಮನೇಲಿ ನಾವು ಈಕ್ವಾಲಿಟಿ ಬೇಕು ಅಂತ ಕೇಳಿ, ಅಂದ್ರೆ ಸಮಾನತೆ ಬೇಕು ಅಂತ ಕೇಳ್ತೀವಿ, ಹೊರಗಡೆ ಕೇಳ್ತೀವಿ, ಎಲ್ಲದ್ರಲ್ಲೂ ನಾನು ಅವನಿಗಿಂತ ಏನ್ ಕಡಿಮೆ ಅಂತ ಹೇಳೋ ನಾವುಗಳು ಇದ್ರಲ್ಲೂ ಕೂಡ ನಾನು ಹೊಡೆದ್ರೆ ಆ ಕಡೆಯಿಂದ ಏನ್ ಬರುತ್ತೆ ರಿಯಾಕ್ಷನ್ ಅಂತ ಸ್ವಲ್ಪ ಎಚ್ಚರಿಕೆಯಿಂದ ಆಡ್ಬೇಕಲ್ವಾ ನನ್ಗನ್ಸಿದ್ದು. ಯಾಕಂದ್ರೆ ಅದೆಲ್ಲ ಹೋಯ್ತು, ಹೆಣ್ಮಕ್ಳಿಗೆ ಗೌರವ ಕೊಡ್ಬೇಕು, ಅಟ್ the same time ಗಂಡ್ಮಕ್ಳಿಗೂ ಗೌರವ ಸಿಗ್ಬೇಕು. ನಾನ್ ಹೆಂಗ್ ಮಾಡಿದ್ರು ಆಗುತ್ತೆ, ಒಂದ್ ಹುಡುಗಿ ಬಿಡು ಕನ್ಸನ್ ತೋರಿಸ್ಬಿಡ್ತಾರೆ ಅಂತ ಅನ್ಕೊಂಡು ಹುಡುಗನ್ ಹೆಂಗ್ ಬೇಕು ಹಂಗ್ ಬಳಸ್ಕೊಳಕ್ ಆಗಲ್ಲ. ನಾವಿನ್ನೂ ಆ ಹಳೆ ಕಾಲದಿಂದ ಹೊರಗೆ ಬಂದ್ಬಿಟ್ಟಿದ್ವಿ, ಇನ್ನೂ ಆ ಕಾಲದಲ್ಲಿ ಇಲ್ಲ. ಓಕೆ, ಇದನ್ನ ಹೆಂಗ್ ತಗೊಳ್ಬೇಕು ನಾವು ಗಿಲ್ಲಿಗೆ ಹೊಡೆದಿದ್ದನ್ನ? ಜಸ್ಟ್ ಇಮ್ಯಾಜಿನ್ ಹೆಂಗ್ ತಗೋಬೇಕು ಅಂತ ನೀವು ಡಿಸೈಡ್ ಮಾಡಿ. ಈಗ ರಿಷಿಗೌಡ ಇವ್ರಿಗೆ ಹೊಡೆದಿರೋದಲ್ವಾ ಗಿಲ್ಲಿಗೆ, ಇದೇ ಗಿಲ್ಲಿ ರಿಷಿಗೌಡಗೂ ಸೇಮ್ ಹೊಡೆಯೋದು ಅಥವಾ ತಳ್ಳೋದು, ಸೊಂಟ ಇಟ್ಕೊಂಡು ತಳ್ಳೋದು, ಭುಜ ಇಟ್ಕೊಂಡು ಜೋರಾಗಿ ಪುಷ್ ಮಾಡೋದು ಮಾಡಿದ್ರೆ ಇದು ಹೆಂಗ್ ಆಗ್ತಾ ಇತ್ತು? ಏನ್ ಚರ್ಚೆ ಆಗ್ತಾ ಇತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ? ಅಂದ್ರೆ ನಾವುಗಳು ಏನ್ ಚರ್ಚೆ ಮಾಡ್ತಾ ಇದ್ವಿ? ಅದೇ ತೂಕ ಇಲ್ಲಿಗೂ ಕೂಡ ಸಿಗ್ಲೇಬೇಕು. ಈ ಡಿಸ್ಕ್ರಿಮಿನೇಷನ್ ಬೇಡ, ಭೇದ ಭಾವ ಬೇಡ. ಹೊಡೆಯೋದನ್ನ ಹೊಡೆದಿರೋ ತರನೇ ನೋಡೋಣ. ಹುಡುಗ ಹುಡುಗಿ ಕೊಡದ್ಲ, ಹುಡುಗಿ ಹುಡ್ಗಂಗ್ ಹೊಡೆದ್ಲ ಬೇಡ. ಮ್ಯಾನ್ ಹ್ಯಾಂಡಲ್ ಅಂದ್ರೆ ಮ್ಯಾನ್ ಹ್ಯಾಂಡಲಿಂಗ್ ಅಲ್ವಾ? ಯಾಕಂದ್ರೆ ಈಗ ಹುಡುಗಿ ಹೊಡೆದ ತಕ್ಷಣ ಪಾಪ ಅವಳಿಗೆ ಹಂಗಾಗ್ಬಿಡ್ತಲ್ಲ, ಮುಜುಗರ ಆಯ್ತು, ಅವಳನ್ನ ಹೊರಗಡೆ ನೋಡೋ ದೃಷ್ಟಿ ಹೆಂಗ್ ಬದಲಾಗುತ್ತೋ ಏನೋ ಅಂತ ಅಂದ್ಕೊಳ್ಳೋ ನಾವುಗಳು. ಹುಡ್ಗನ್ಗೂ ಅದೇ ಮಾನ ಮರ್ಯಾದೆ ಇರುತ್ತೆ, ಹುಡ್ಗನ್ಗೂ ಅದೇ ಫ್ಯಾನ್ ಬೇಸ್ ಇರುತ್ತೆ, ಹುಡ್ಗನ್ಗೂ ಏನಾದ್ರು ಅನ್ಕೊಳ್ತಾರೆ, ಅವ್ರಿಗೂ ಮುಜುಗರ ಆಗುತ್ತೆ, ನೋವಾಗುತ್ತೆ, ಬೇಜಾರಾಗುತ್ತೆ. ಸೊ ಎಲ್ಲದ್ರಲ್ಲೂ ನಾವು ಸಮಾನತೆ ಬೇಕು ಅನ್ನೋರು ಇದ್ರಲ್ಲೂ ಕೂಡ ನಾನು ಏನ್ ಕೊಡ್ತೀನಿ ಅದೇ ನನಗೆ ಸಿಗುತ್ತೆ ವಾಪಸ್ ಅನ್ನೋದನ್ನ ನೆನಪಲ್ಲಿ ಇಟ್ಕೊಳ್ಬೇಕು. ಅಂಡ್ ರಿಷಿ ಗೌಡ ಬಗ್ಗೆ ಮಾತಾಡೋದಾದ್ರೆ, ಇವರೆಲ್ಲ ತುಂಬಾ ವೆಲ್ ಪ್ಲಾನ್ಡ್ ಆಗಿ ಮನೆ ಒಳಗೆ ಸೇರ್ಕೊಂಡಿರೋರು. ಮೂರು ಜನ ಹೋದ್ರಲ್ವಾ, ಮ್ಯೂಟೆಂಟ್ ರಘು ಮತ್ತು ಇವರು ಮತ್ತು ಓಕೆ ಸೂರಜ್, ಸೂರಜ್ ಅಲ್ಲ ಇನ್ನೊಬ್ರು. ಓಕೆ, ಡೇ ಒನ್ ಇಂದ ಇರೋರ್ಗು ಇವ್ರಿಗೂ ಬಹಳ ವ್ಯತ್ಯಾಸ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಡೇ ಒನ್ ಇಂದ ಹೋಗಿರೋರ್ಗೆ ಹೊರ ಪ್ರಪಂಚದ ಸುಳಿವೇ ಇರಲ್ಲ, ಏನಾಗ್ತದೆ ಮನೆ ಒಳಗೆ ಅದ್ ಯಾವ್ದ್ರ ಬಗ್ಗೆಯೂ ಐಡಿಯಾ ಇಲ್ಲ, ಜನ ನಮ್ಮನ್ನ ಹೆಂಗ್ ನೋಡ್ತಾ ಇದ್ದಾರೆ ಅದ್ರ ಬಗ್ಗೆಯೂ ಗೊತ್ತಿಲ್ಲ. ಬಟ್ ಇವ್ರುಗಳಿಗೆ ತುಂಬಾ ಚೆನ್ನಾಗಿ ಮನೆ ಒಳಗಿರುವ ಜನರನ್ನ ಹೊರಗಡೆ ಇರೋ ಜನ ಹೆಂಗ್ ನೋಡ್ತಾ ಇದ್ದಾರೆ, ಓಕೆ ನಾನೀಗ ಮನೆ ಒಳಗೆ ಹೋಗ್ತಾ ಇದ್ದೀನಿ, ಜನರ ಮನ್ಸನ್ ಗೆಲ್ಬೇಕು ಅಂದ್ರೆ ನಾನೇನ್ ಮಾಡ್ಬೇಕು, ಅಥವಾ ಜನರ ಮನ್ಸ್ ಗೆಲ್ತೀನೋ ಬಿಡ್ತೀನೋ ಒಟ್ಟು ಮನೆ ಒಳಗೆ ಸರ್ವೈವ್ ಆಗ್ಬೇಕು ಅಂದ್ರೆ ನಾನು ಹೆಂಗ್ ಆಟ ಆಡ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಅವರಿಗೆ ಪ್ರಿಪೇರ್ ಆಗಕ್ ಟೈಮ್ ಸಿಕ್ಕಿದೆ. ಯಾಕಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಹೋಗಿರೋದು, ಆರಂಭದಲ್ಲಿ ನೀವು ಹೋಗಿಲ್ಲ. ಸೊ ಇದರಲ್ಲಿ ರಿಷಿಗೌಡ ತಗೊಳ್ಳೋಣ. ರಿಷಿಗೌಡ ಅವರು ತುಂಬಾ ಚೆನ್ನಾಗಿ ಪ್ಲಾನ್ ಆಗಿ ಹೋಗಿದ್ದಾರೆ. ಅವರಿಗೆ ಗೊತ್ತಿತ್ತು ಹೊರಗಡೆ ಮನೆ ಒಳಗಿರೋ ಅಶ್ವಿನಿ ಗೌಡ ಅವ್ರನ್ನ ಬಿಗ್ ಬಾಸ್ ಸರ್ವೈವ್ ಮಾಡ್ತಾ ಇದ್ರು ಕೂಡ ಹೊರಗಡೆ ಇರೋ ಜನ ಹೆಂಗ್ ನೋಡ್ತಾ ಇದ್ದಾರೆ, ಯಾಕೆ ಅಶ್ವಿನಿ ಗೌಡ ನಾಮಿನೇಟ್ ಆಗ್ತಾ ಇದ್ರು ಉಳ್ಕೊಳ್ತಾ ಇದ್ದಾರೆ ಒಂದ್ ಗೊತ್ತು. ಅಂಡ್ ಗಿಲ್ಲಿನ ಯಾಕೆ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ ಅದು ಗೊತ್ತು, ರಕ್ಷಿತನ್ ಯಾಕೆ ಇಷ್ಟಪಡ್ತಾ ಇದ್ದಾರೆ ಅದು ಕೂಡ ಗೊತ್ತು. ಓಕೆ, ಈಗ ಬಿಗ್ ಬಾಸ್ ಮನೆ ಒಳಗೆ ಸರ್ವೈವ್ ಆಗಕ್ಕಿರೋದು ಎರಡೇ ಆಪ್ಷನ್. ಒಂದ್ ಏನು ಅಂದ್ರೆ ಜನ ನಮ್ಮನ್ ಬೈದ್ರು ಪರವಾಗಿಲ್ಲ, ನಾನ್ ಸರ್ವೈವ್ ಆಗ್ಬೇಕು. ಈಗ ಕೆಲವೊಂದು ವಿಡಿಯೋ ಮಾಡೋರು ಅಥವಾ ವಿಡಿಯೋಗಳನ್ನ ಕಂಟೆಂಟ್ಗಳನ್ನ ಕೊಡೋರು ಹೆಂಗಿರ್ತಾರೆ ಹೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ಜನ ಬೈದ್ರು ಪರವಾಗಿಲ್ಲ ನನ್ ವಿಡಿಯೋ ನೋಡಿದ್ರೆ ಸಾಕಪ್ಪ ಅಂತ ಅನ್ಕೊಂಡಿರ್ತಾರಲ್ಲ, ಹಂಗೆ ಅಲ್ಲೂ ಕೂಡ ಹೆಂಗಾದ್ರೂ ಪರವಾಗಿಲ್ಲ, ಬೈಕಂಡ್ರಾದ್ರೂ ಪರವಾಗಿಲ್ಲ, ನಾನ್ ಕಂಟೆಂಟ್ ಕೊಡ್ತಾ ಇರ್ಬೇಕು, ಸರ್ವೈವ್ ಆಗ್ತಾ ಇರ್ಬೇಕು, ಒಂದ್ ಕೆಟಗರಿ. ಎರಡನೇದೇನು ಅಂದ್ರೆ ನಾನು ಫ್ಯಾಮಿಲಿ ಜೊತೆ ಹೆಂಗಿರ್ತೀನಿ, ಫ್ರೆಂಡ್ಸ್ ಜೊತೆ ಹೆಂಗಿರ್ತೀನಿ, ನನ್ನ ಕಲೀಗ್ಸ್ ಜೊತೆ ಹೆಂಗಿರ್ತೀನಿ, ಇದೇ ಆಟನ ಅಲ್ಲೂ ಆಡೋಣ, ನ್ಯಾಚುರಲ್ ಆಗಿ ಆಡೋಣ, ಜನ ಡೆಫಿನೆಟ್ಲಿ ಕೈ ಹಿಡಿತಾರೆ ಅಂತ. ಸೊ ಈ ಆಟದಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿ ತುಂಬಾ ಚೆನ್ನಾಗಿ ಕಾಂಪಿಟೇಷನ್ ಇದ್ದಂಗಿದೆ, ನೋ ಡೌಟ್ ಅದರಲ್ಲಿ. ಇದೇ ಕಾಂಪಿಟೇಷನ್ ರಿಷಾ ಗೌಡ ಅವ್ರ ಕೈಲಿ ಕೊಡೋಕ್ಕಾಗುತ್ತೆ? ಡೆಫಿನೆಟ್ಲಿ ಇಲ್ಲ. ರಿಷಾ ಗೌಡ ಬಂದಿರೋ ಬ್ಯಾಕ್ಗ್ರೌಂಡೇ ಬೇರೆ, ಈ ಮಾಡೆಲಿಂಗ್, ಸ್ವಲ್ಪ ಬ್ಯೂಟಿ, ಮೇಕಪ್ ಇದರಿಂದ ಬಂದಿರೋರ್ಗೆ ಜನನ ಅಷ್ಟೊಂದು ಸುಲಭವಾಗಿ ಅಟ್ರಾಕ್ಟ್ ಮಾಡಕ್ ಸಾಧ್ಯನೇ ಇಲ್ಲ. ಒಂದು ಮಾತುಗಾರಿಕೆ ಇರಬೇಕು, ಇಲ್ಲ ಚೆನ್ನಾಗಿ ಆಟ ಆಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವ್ರನ್ನ ಜನ ಹೊರಗಡೆ ಹೆಂಗ್ ಟ್ರೀಟ್ ಮಾಡ್ತಾ ಇದಾರೆ ಅಂತ ಗೊತ್ತು ಅವ್ರಿಗೆ. ವಿಲನ್ ಆಗಿದ್ದಾರೆ ಅಶ್ವಿನಿ ಗೌಡ ಹೊರಗಡೆ ಅನ್ನೋದು ಅವ್ರಿಗೆ ಗೊತ್ತು. ಗೊತ್ತಿದ್ದು ಗೊತ್ತಿದ್ದು ಅಶ್ವಿನಿ ಗೌಡ ಅವ್ರಿಗಿಂತ ವಾಯ್ಸ್ ಜೋರ್ ಮಾಡ್ತಾರೆ, ರೇಸ್ ಮಾಡ್ತಾರೆ, ವಿಪರೀತ ಕಿರಿಕಿರಿ ಮಾಡ್ತಾರೆ, ಕಿತಾಪತಿ ಮಾಡ್ತಾರೆ ಅಂದ್ರೆ ಅರ್ಥ ಏನ್ ಹೇಳಿ? ಬಿಗ್ ಬಾಸ್ ಅಂತವ್ರನ್ನ ಇರಿಸ್ಕೊಳ್ಳುತ್ತೆ, ಲಾಸ್ಟ್ ತನಕ ಉಳಿಸ್ಕೊಳ್ಳುತ್ತೆ. ಜನ ಓಟ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸರ್ವೈವ್ ಆದ್ರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿ ರಿಷಾ ಗೌಡ ಹೋದಂಗಿದೆ. ಸೊ ಸೆಕೆಂಡ್ ಕೆಟಗರಿಗೆ ಅವ್ರನ್ನ ಸೇರಿಸ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ನಾವು ಓಟ್ ಹಾಕ್ದವ್ರೆ ಅಲ್ಲಿ ಉಳ್ಕೊಳ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದು ನನ್ಗೆ ಗೊತ್ತಿರೋ ಪ್ರಕಾರ, ನನಗೆ ತಿಳಿದಿರೋ ಜ್ಞಾನದಲ್ಲಿ ನಾನು ಹೇಳ್ತೀನಿ, ಡೆಫಿನೆಟ್ಲಿ ನೋ. ಈಗ ಸಿಂಪಲ್ ಆಗಿ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಡೇ ಒನ್ನಿಂದ ಅಶ್ವಿನಿ ಗೌಡ ಅವ್ರನ್ನ ನಾವು ಯಾವ ರೀತಿ ನೋಡ್ತಾ ಇದೀವಿ ಅಂತ ನಿಮ್ಮೆಲ್ರಿಗೂ ಗೊತ್ತು. ಅದೇ ಡೇ ಒನ್ನಿಂದ ಈ ರಕ್ಷಿತ್ ಅಥವಾ ಗಿಲ್ಲಿನ ನೋಡ್ತಾ ಇರೋ ರೀತಿ ಕೂಡ ನಿಮಗೆ ಗೊತ್ತು. ಓಕೆ, ಈಗ ಹೇಳಿ, ನಾಮಿನೇಷನ್ ಅಂತ ಬಂದಾಗ ಸರ್ವೈವ್ ಮಾಡ್ಬೇಕು ಅಥವಾ ಅವ್ರನ್ನ ಉಳಿಸ್ಕೋಬೇಕು ಅಂದಾಗ option A Gilli, option B Ashwini Gowda ಅಂದಾಗ ನೀವು ಯಾರಿಗೆ ಓಟ್ ಹಾಕ್ತೀರಿ? ಡೆಫಿನೆಟ್ಲಿ ಎಸ್, ಗಿಲ್ಲಿ ಅವ್ರನ್ನ ನಾವು ಸೆಲೆಕ್ಟ್ ಮಾಡಿರ್ತೀವಿ. Because ತುಂಬಾ ಚೆನ್ನಾಗಿ ಎಲ್ರನ್ನೂ ಎಂಟರ್ಟೈನ್ ಮಾಡ್ತಾರೆ, ಯಾರಿಗೂ ನೋವು ಮಾಡಲ್ಲ, ಯಾರು ಯಾರನ್ನಾದ್ರೂ ಟಾರ್ಗೆಟ್ ಮಾಡ್ತಾ ಇದ್ರೆ ಟಾರ್ಗೆಟ್ ಆಗ್ತಾರೋ ಪರವಾಗಿ ನಿಂತ್ಕೊಳ್ತಾರೆ, ಇದ್ರೆ ಹೆಂಗಿರ್ಬೇಕಪ್ಪ ಗಿಲ್ಲಿ ತರ ಅಂತ ನಮ್ಮದೇ ಆದಂತಹ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಅವ್ರನ್ನ ಸರ್ವೈವ್ ಮಾಡ್ತೀವಿ. ಅಶ್ವಿನಿ ಗೌಡ ಅವರಿಗೆ ಓಟ್ ಹಾಕೋ ನಂಬರ್ಸ್ ಎಷ್ಟು?
ಆ ಕಡಿಮೆ ಅಲ್ವಾ ತೀರಾ? ಹಂಗಾದ್ರೂ ಹೆಂಗ್ ಸರ್ವೈವ್ ಆಗ್ತಾರೆ ಅವರಲ್ಲಿ? ಬಿಗ್ ಬಾಸ್ ಮನೆಯಲ್ಲಿ ನಾವು ವೋಟ್ ಹಾಕಿಲ್ಲ ಅಂದ್ರೂ ಅಶ್ವಿನಿ ಗೌಡ is safe ಅಂತ ವೀಕೆಂಡ್ ಅಲ್ಲಿ ನಿಂತ್ಕೊಂಡು ಸುದೀಪ್ ಸರ್ ಹೆಂಗ್ ಹೇಳ್ತಾರೆ? It's a strategy ಅಷ್ಟೇ. ಈಗ ಆ ಟೀಮ್ ಅವ್ರಿಗೇನು ಅಂತ ಹೇಳಿದ್ರೆ ಬರೀ ಒಳ್ಳೆಯವ್ರನ್ನೇ ತೋರಿಸ್ಬೇಕು ಅಂತ ಬಿಗ್ ಬಾಸ್ ನಡ್ಸಲ್ಲ. ಅಲ್ಟಿಮೇಟ್ ಆಗಿ ಅವ್ರಿಗೇನು ಅಂದ್ರೆ ವ್ಯೂಸ್ ಬರಬೇಕು, ರೀಚ್ ಆಗ್ಬೇಕು, ಎಲ್ರು ಮನೆ ಮನೇಲೂ ಎಲ್ರು ಬಾಯಲ್ಲೂ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇರಬೇಕು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ತಪ್ಪು ಅಂತ ಹೇಳಲ್ಲ, ಅವ್ರ ಸ್ಟ್ರಾಟಜಿ ಅದು. ಅಂದ್ರೆ ಜನ ಬೈಯಕ್ಕಾದ್ರೂ ಅಶ್ವಿನಿ ಗೌಡ ಅವ್ರನ್ನ ನೋಡ್ತಾರೆ, ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ ಅವರು, ಬಿಟ್ಕೊಡಲ್ಲ, ಚಾನ್ಸೇ ಇಲ್ಲ. ಇದೊಂದು ಬಿಗ್ ಬಾಸ್ ಅಲ್ಲ, ಈ ಸೀಸನ್ ಇಷ್ಟು ನಡ್ಕೊ ಬಂದ್ರೆ ಅದು ಹಿಂಗೆ, ಬಿಗ್ ಬಾಸ್ ನಡೆಯೋದೇ ಹಂಗೆ. ಎರಡನೇದು, ಜನ ತುಂಬಾ ಯಾರನ್ನ ಪ್ರೀತಿ ಮಾಡ್ತಾರೆ ಅವ್ರನ್ನ ಸರ್ವೈವ್ ಮಾಡಿಸ್ತಾರೆ ಅಥವಾ ಉಳಿಸ್ಕೊಳ್ತಾರೆ. ತುಂಬಾ ಒಳ್ಳೆಯವ್ರನ್ನ ಏನಾಗುತ್ತೆ ಅಂದ್ರೆ ಮಲ್ಲಮ್ಮ ಅವ್ರ ಥರ ಆಗುತ್ತೆ. ಮಲ್ಲಮ್ಮ ಅವ್ರುಗಳಿಗೆ ಯಾವ ಸ್ಟ್ರಾಟಜಿ ಮಾಡಬೇಕು, ಏನ್ ಮಾಡಬೇಕು ಯಾವುದು ಕೂಡ ಗೊತ್ತಿರಲ್ಲ ಪಾಪ. ಅವರಾಗಿರ್ಬೋದು, ಇನ್ನೊಬ್ಬ ಹಳ್ಳಿ ಹುಡುಗ ಆಗಿರ್ಬೋದು, ಮಾಳು ಅವರು. ಸೊ ಈಗ ಹೇಳಿ, ರಿಷಿ ಗೌಡ ಅಥವಾ ರಿಷಾ ಗೌಡ ಹೊಡೆದಿದ್ದನ್ನ ನಾವು ಹೆಂಗ್ ತಗೋಬೇಕು? ಹುಡ್ಗಿ ಹುಡ್ಗಂಗ್ ಹೊಡ್ದ ಬಿಡು ಅಂತ ಲೈಟಾಗಿ ತಗೋಬೇಕಾ? ಹುಡ್ಗ ಹುಡ್ಗಿಗೆ ಹೊಡೆದಿದ್ರೆ ಏನಾಗ್ತಾ ಇತ್ತು? ಅದೇ ಆಕ್ಷನ್ ಇಲ್ಲೂ ಬರಬೇಕು, ಅದೇ ಗಾಂಭೀರ್ಯ ಇಲ್ಲೂ ಕೂಡ ಕಾಮೆಂಟ್ಸ್ ಅಲ್ಲಿ ಬರಬೇಕು ಅಲ್ವಾ? ಎರಡನೇದು, ಇನ್ನೊಂದು ಮಾತಾಡ್ಲೇಬೇಕು. ಸುದೀಪ್ ಸರ್ ನಿನ್ನೆ ಈ ಡಿಸೈನರ್ಸ್ ಬಗ್ಗೆ ಹೇಳಿದ್ರು, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡ್ರ ಅಂದ್ರೆ ಎಷ್ಟು ಎಷ್ಟು ಚಾಲಾಕಿತನದಿಂದ ಕಂಟೆಸ್ಟೆಂಟ್ಗಳು ಒಳಗೆ ಹೋಗಿದ್ದಾರೆ ಅಂದ್ರೆ, ನಾವು ಅನ್ಕೊಂಡಿದೀವಿ ಮನೆ ಒಳಗ ಆಗ್ತಾ ಇರೋ ಮನೆ ಹೊರಗಡೆ ಆಗ್ತಾ ಇರೋ ಕಾಮೆಂಟ್ಗಳು ಅಥವಾ ಅವ್ರ ಬಗ್ಗೆ ಅಭಿಪ್ರಾಯ ನಮ್ಗಳಿಗೆ ಏನೂ ಗೊತ್ತಿಲ್ಲ ಅಂತ, ಅಲ್ಲ ಸಾರಿ ಅವ್ರುಗಳಿಗೆ ಏನೂ ಗೊತ್ತಿಲ್ಲ ಅಂತ. ಡೆಫಿನೆಟ್ಲಿ ನೋ, ಅವರೆಲ್ಲ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡು ಹೋಗಿರ್ತಾರೆ. ಒಂದು, ನಾನೆಲ್ಲಾದ್ರೂ ನಾಮಿನೇಷನ್ ಆದ್ರೆ ನನ್ನನ್ನು ಸರ್ವೈವ್ ಮಾಡೋಕ್ಕೆ ಒಂದು ಗ್ಯಾಂಗ್ ರೆಡಿ ಇರಬೇಕು, ಟಾಸ್ಕ್ ಕೊಟ್ಟಿರ್ತಾರೆ. ಈವನ್ ಟ್ರೋಲರ್ಸ್ಗಳನ್ನು ಬಳಸ್ಕೊಂಡಿರ್ತಾರೆ, ನಿಮ್ಗಳ ಗಮನಕ್ಕಿರಲಿ ಅದು. ಎಲ್ಲರೂ ಅಲ್ಲ, ಕೆಲವೊಬ್ರು ಟ್ರೋಲರ್ಸ್ಗಳನ್ನು ಬಳಸ್ಕೊಂಡಿರ್ತಾರೆ. ಎರಡನೇದು ಏನು ಅಂದ್ರೆ, ಈ ಡಿಸೈನರ್ಸ್ಗಳು ಅಂದ್ರೆ ವಾರ ವಾರಕ್ಕೆ ಅವ್ರಿಗೆ ಬಟ್ಟೆ ಕೊಡೋಕೆ ಒಂದೊಂದು ಅಂಗಡಿಗಳನ್ನು ಬುಕ್ ಮಾಡ್ಕೊಂಡಿರ್ತಾರೆ ಅವರು. ತುಂಬಾ ಚೆನ್ನಾಗಿ ಅವ್ರ ಕೋಆರ್ಡಿನೇಷನ್ ಇರುತ್ತೆ, ಅಪ್ತಿಯಾಪ್ತರಾಗಿರ್ತಾರೆ. ಸೊ ಹೊರಗಡೆ ಏನ್ ನಡೀತಾ ಇದೆ, ನಾನು ತುಂಬಾ ಡೇಂಜರ್ ಝೋನಲ್ಲಿ ಇದ್ದೀನ, ಜನರ ಮನ್ಸಲ್ಲಿ ನನ್ನ ಬಗ್ಗೆ ಅಭಿಪ್ರಾಯ ಏನಿದೆ, ಎಕ್ಸಾಂಪಲ್ ಕೊಡ್ತಾರೆ, ಇದೇ ಕೋಡ್ ಬಳಸ್ಕೊಂಡಿರ್ತಾರೆ ಅಂತ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ, ಬಟ್ ಹಿಂಗಿರ್ಬೋದು ಅಂತ. ನಾನು ತುಂಬಾ ಡೇಂಜರ್ ಆಗಿದ್ದೀನಿ, ರೆಡ್ ಕಲರ್ ಡ್ರೆಸ್ನ ಈ ವೀಕೆಂಡಿಗೆ ಕಳಿಸು. ನಾನು ಸೇಫ್ ಆಗಿದ್ದೀನಿ, ಗ್ರೀನ್ ಕಲರ್ ಕಳಿಸು. ನನ್ನ ಬಗ್ಗೆ ಬ್ಯಾಡ್ ಒಪಿನಿಯನ್ ಹೊರಗಡೆ ಇದೆ, ಬ್ಲ್ಯಾಕ್ ಕಲರ್ ಕಳಿಸು. ಇದು ಸಿಗ್ನಲ್, ಇದು ಕೋಡ್ ವರ್ಡ್. ಈ ತರ ಮಾಡ್ಕೊಂಡು ಹೋಗಿದಾರಂತೆ. ಇಲ್ಲಿ ತನಕ ಈ ಬಿಗ್ ಬಾಸ್ ಅಲ್ಲಿ ಬಹುಶಃ ಆಗಿರ್ಲಿಲ್ವೇನೋ, ಬಟ್ ಈ ಸಲ ಕಂಟೆಸ್ಟೆಂಟ್ಗಳು ತುಂಬಾ ಸ್ಮಾರ್ಟ್ ಆಗಿ ಪ್ಲೇ ಮಾಡ್ತಾ ಇದ್ದಾರೆ. ಬಟ್ ಇಂಥವೆಲ್ಲ ಎಷ್ಟು ದಿನ ಉಳಿತಾವ್ರಿ? ತುಂಬಾ ದಿನ ಇಂಥವಕ್ಕೆಲ್ಲ ಆಯಸ್ಸಿರಲ್ಲ, ಬೇಗ ಸಿಗಾಕೊಂಡಿದ್ದಾರೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಇದು ಹೆಂಗ್ ಹೋಗುತ್ತೋ ಏನು ಅಂತ. ಓಕೆ, ರಿಷಿಗೌಡ ಗಿಲ್ಲಿಗೆ ಹೊಡೆದಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಂಡ್ ಅಶ್ವಿನಿ ಅವರ ಆಟ ಈಗ ಹೇಗೆ ಹೋಗ್ತಾ ಇದೆ? ಬಿಗ್ ಬಾಸ್ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು? ಅಂಡ್ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಇದನ್ನ ಅಡ್ರೆಸ್ ಮಾಡ್ತಾರಾ ಅಂದ್ರೆ ಡೆಫಿನೆಟ್ಲಿ ನನ್ಗನ್ಸೋ ಪ್ರಕಾರ ಅಡ್ರೆಸ್ ಮಾಡ್ತಾರೆ. ಬಟ್ ತುಂಬಾ ಸೀರಿಯಸ್ ಆಗಿ ಅಡ್ರೆಸ್ ಮಾಡಬೇಕು, ತುಂಬಾ ಸೀರಿಯಸ್ ಆಗಿ ಕ್ಲಾಸ್ ತಗೊಳ್ಬೇಕು ಅನ್ನೋದು ನಮ್ಗಳ ಒಪಿನಿಯನ್. ನೀವೇನಂತೀರಾ? ನಮಸ್ಕಾರ.